Krushi Kanasu YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಇಲ್ಲಿ ಒಬ್ಬ ರೈತರನ್ನ ಮೀಟ್ ಮಾಡಕ್ ಬಂದೀವಿ. ಅವರು ಅಮೀನ್ಗಡದ ಎಳಗ ಟಗರುಗಳನ್ನ ಸಾಕಿದ್ರೆ ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳೋಣ. ಸರ್, ನಿಮ್ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ದೀಪು ಅಂತ.
ಹಾ.
ಆ, ನಮ್ಮ ಹೆಸರು, ನಮ್ಮೂರ ಹೆಸರು ಕೃಷ್ಣರಾಜಪುರ ಮತ್ತೆ ಲಿಂಗಾಯತರದೋಡ್ಡಿ ಅಂತಾರೆ. ರಾಮನಗರದಿಂದ ಏಳು ಕಿಲೋಮೀಟರ್ ಆಯ್ತದೆ ಸಿಗ್ನಲ್ ಇಂದ.
ಇದು ಯಾವ ತಳಿ ಇದೆ ಟಗರು ಸಾಕೋದು?
ಇದು ಎಳಗತಳಿ ಅಮೀನ್ಗಡದ.
ಅಮೀನಗಡ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ನಾವು ಆಲೆ ಎಂಟೊಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಮರಿ ಎಲ್ಲ ಎಲ್ಲಿಂದ ತರ್ತೀರಾ?
ನಾವು ಅಮೀನ್ಗಡದಿಂದ ತತ್ತೀವಿ.
ಹಾ.
ಒಂದ್ ಮೂ- ಮೂರ್ ಹಂತ, ಮೂವತ್ ಮರಿ ಇದ್ರೆ ಒಂದ್ ಮೂರ್ ಹಂತದ ಹಾಕ್ತಿವಿ. ನಮ್ಗೆ ಚೆನ್ನಾಗಿ ಸೆಟ್ ಆಗಿರೋ ಮಾತ್ರ ಕ್ವಾಲಿಟಿ ಮಡಿಕೊಂಡು ಮಿಕ್ತಿರೋ ಮಾರ್ಕೊಬಿಡ್ತೀವಿ.
ಮರಿ ಹೆಂಗ್ ಸೆಲೆಕ್ಷನ್ ಮಾಡ್ತೀರಾ ಅಲ್ಲಿ?
ಮರಿ ನಮ್ಗೆ ಉದ್ದ, ಲಂತು, ಹೈಟ್ ಆಗಿರ್ಬೇಕು, ಕಾಲ್ ಎತ್ತರಾಗಿದ್ದು ಹೈಟ್ ಆಗಿದ್ದು ಆ ತರ ಇರೋ ಮರಿ ಸೆಲೆಕ್ಟ್ ಮಾಡ್ತೀವಿ.
ಹಾ. ಹ್ಮ್. ಎಷ್ಟು ಎಷ್ಟು ತಿಂಗಳು ಮರಿ ತರ್ತೀರಾ ನೀವು?
ನಾವು ಒಂದ್ ಐದಾರು ತಿಂಗಳು ಮರಿ ತಂದು ಹತ್ತು ತಿಂಗಳು ಸಾಕ್ತಿವಿ. ಒಟ್ಟು ಒಂದೂವರೆ ವರ್ಷ ಆಯ್ತದ ಮರಿ ಇಲ್ಲಿ ಬಕ್ರೀದ್ಗೆ ಸೇಲ್ ಮಾಡೋದು.
ಬಕ್ರೀದ್ ಅಂತಾನೆ ತರ್ತೀರಾ ನೀವು?
ಹ್ಮ್, ಬಕ್ರೀದ್ಗೆ ಅಂತಾನೆ ತರೋದು.
ಇದು ಶೆಡ್ ಎಲ್ಲ ಹೆಂಗ್ ಮಾಡ್ಕೊಂಡು ಲೆಂತು?
ಶೆಡ್ ಲೆಂತು ತೊಂಬತ್ತಡಿ ಉದ್ದ, ಆ, ಹದಿನೈದು ಅಡಿ ಅಗಲ. ಅದ್ರಲ್ಲಿ ಅರ್ಧಕ್ಕೆ ಕುರಿ ಕುರಿ ಶೆಡ್ ಮಾಡ್ಕೊಂಡು ಅರ್ಧಕ್ಕೆ ದನಿನ್ ಮನೆ ಮಾಡ್ಕೊಂಡಿದ್ವಿ.
ಈಗೆಲ್ಲ ಎಷ್ಟ ಎಷ್ಟೆಲ್ಲ ಗಿಡ ಇವೆಲ್ಲ?
ಎಲ್ಲ ಎರಡಲ್ಲ ಆಗವೆ, ಆಲ್ಮೋಸ್ಟ್ ಎಲ್ಲ ಎರಡಲ್ಲವೆ. ಎಲ್ಲ ಐವತ್ತರಿಂದ ಅರವತ್ತು ಕೆಜಿ ತೂಗ್ತಲ್ಲವೆ.
ತೂಕದ ಲೆಕ್ಕ ತೂಕದ ಲೆಕ್ಕ ಕೊಡ್ತೀರಾ ಹಂಗೆ?
ಹ್ಮ್ ಹೆಂಗಾರ ಲಂಸಮ್ ಮಾರೋ ಸರಿ, ತೂಕದ ಲೆಕ್ಕ ಆದ್ರೂ ಸರಿ.
ಇಲ್ಲೇ ಕೊಡ್ತೀರಾ ಹೆಂಗೆ ಮಾರ್ಕೆಟ್?
ಇಲ್ಲ, ಇಲ್ಲೇ ಆಲ್ಮೋಸ್ಟ್ ಎಂಟೊಂಬತ್ತು ವರ್ಷದಿಂದ ಎಲ್ಲ ಇಲ್ಲೇ ಸೇಲ್ ಆಗೋಯ್ತವೆ. ಏನು ಉಳ್ಕೋದೇನಿಲ್ಲ. ಉಳ್ಕೊಂಡ್ರೆ ಚಾಮರಾಜಪೇಟೆಗೆ ಒಂದ್ ಗಂಟೆಲಿ ಮಾರ ಮಾರ್ಬೋದು.
ನಿಮ್ಗೆ ಕುರಿ ಸಾಕಣೆ ಮಾಡ್ಬೇಕಂತ ಅನ್ಸಿದೆ ಅವಾಗ?
ನಮ್ಗೆ ಆಲೆ ಐದಾರು ವರ್ಷ ವರ್ಷದಿಂದ ರೇಷ್ಮೆ ಅದೇ ನಮ್ದು.
ಹಾ.
ರೇಷ್ಮೆ ತೋಟಕ್ಕೆಲ್ಲ ಗೊಬ್ಬರ ಬೇಕು, ಮತ್ತೆ ಸೈಡ್ ಆಗಿ ಫ್ರೀ ಆಗಿರ್ತೀವಲ್ಲ, ಗೊಬ್ಬರ ಮತ್ತೆ ಇದು ಎರಡಕ್ಕೂ ಆಯ್ತದೆ ಅಂತ ಸಾಕ್ತಾ ಇದೀವಿ.
ಹ್ಮ್. ಇದು ಎಷ್ಟು ಬೇಕು ಮಾಡ್ತೀರಾ ವರ್ಷಕ್ಕೆ?
ವರ್ಷಕ್ಕೆ ಒಂದ್ ಬ್ಯಾಚು ಈ ಎಳಗ, ಇನ್ನೊಂದ್ ಬ್ಯಾಚು ವಾತ ಹಾಕೋತೀವಿ.
ಹಾ.
ಒಂದ್ ನಾಲ್ಕೈದು ತಿಂಗಳು ಮತ್ಕೆ ವಾತ ಮಾರ್ಕೋತೀವಿ.
ಈ ಅಟ್ಟ ಪದ್ಧತಿ ಮಾಡೋದು?
ಅಟ್ಟ ಪದ್ಧತಿ ಮಾಡೋದಂದ್ರೆ ನೀಟ್ನಾಗಿರ್ತದೆ, ಗಲೀಜಾಗಲ್ಲ, ಕ್ಲೀನ್.
ಹಾ.
ಇವು ಮೈ ತೊಳಿಬೇಕು, ಕೆಳಗೆ ನೆಲದಲ್ಲಿ ಕಟ್ಟಿದ್ರೆ ಸಿಕ್ಕಾಪಟ್ಟೆ ಗಲೀಜ್ ಮಾಡ್ಕೋತವೆ. ಇದಂದ್ರೆ ಅಟ್ಟ ಪದ್ಧತಿ ಮಾಡಿದ್ರೆ ನೀಟಾಗಿರ್ತವೆ. ಹ್ಮ್
ನೀಟಾಗಿರ್ತಾವಂತ. ಆಮೇಲೆ ಇದು ಸಪ್ರೇಟ್ ಸಪ್ರೇಟ್ ಕಟ್ಟಾಕದು?
ಸಪ್ರೇಟ್ ಅಂದ್ರೆ ಇವಾಗ ಬಕ್ರೀದ್ ಮರಿ ಸಪ್ ಸಪ್ರೇಟ್ ಕಟ್ತವ್ರೆ, ಒಂದಕ್ಕೊಂದು ಗುದಿಕೆ ಇದ್ ಮಾಡಿ ಇದ್ ಮಾಡ್ತವೆ.
ಹಾ.
ಹಿಂಗಾದ್ರೆ ಸೇಫ್ಟಿ ಆಗಿರ್ತದೆ, ಮರಿನೂ ಚೆನ್ನಾಗ್ ಬರ್ತವೆ. ಯಾವ್ದು ಮೇವ್ ತಿಂತದೆ ತಿಂತಲ್ಲ ಅಂತ ನಮ್ಗೆ ಗೊತ್ತಾಯ್ತು, ಕ್ವಾಲಿಟಿ ಬರ್ಸ್ಬೋದು ಮರಿ ಸಪ್ ಸಪ್ರೇಟ್ ಇದ್ರೆ.
ಇವ್ರು ಅವ್ರ ಬಕ್ರೀದ್ ಬರ್ತಾರಲ್ಲ, ಅವರು ಮರಿ ಯಾವ ತರ ಸೆಲೆಕ್ಷನ್ ಮಾಡ್ತಾರೆ ತಗೊಂಡು?
ಹ್ಮ್ ಅವರು ಅಲ್ಲಾಗಿರ್ಬೇಕು, ಅವ್ರಿಗೆ ಚೆನ್ನಾಗೆ ಉ- ಉದ್ದಾಗೆ, ಲೆಂತಾಗೆ, ಹೈಟಾಗೆ, ದಷ್ಟ ಪುಷ್ಟಿಯಾಗಿ ಚೆನ್ನಾಗಿರ್ಬೇಕು.
ಹಾ. ಹ್ಮ್.
ಅವಕ್ಕೆ ಕೊಂಬು ಎಲ್ಲ ಶಿಸ್ತಾಗಿರ್ಬೇಕು, ಆ ತರ ಕೇಳ್ತಾರ ಅವ್ರು.
ಹ್ಮ್.
ಹ್ಮ್ ನಾವು ಮುಸ್ಕಿನ ಜೋಳ ಕಡ್ಡಿ, ರಾಗಿ ಹುಲ್ಲು, ಸೈಲೇಜು, ಸಾಯಂಕಾಲ ಜ ಮುಸ್ಕಿನ ಜೋಳ ಉಂಡೆ ಜೋಳ ಕೊಡ್ತೀವಿ, ಚಕ್ಕೆ ಬೂಸ, ಕಡಲೆ ಹೊಟ್ಟು ಕೊಡ್ತೀವಿ.
ಮೇವೆಲ್ಲ ಏನ್ ಕೊಡ್ತಾರೆ? ಹ್ಮ್. ಹಾ. ಹ್ಮ್. ಈ ಕೈ ತಿಂಡಿನ ಯಾವ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ಒಂದೇ ಸಮ ಕೊಡ್ತೀರಾ?
ಸ್ಟಾರ್ಟಿಂಗ್ ಇಂದ ಒಂದ್ ಸ್ವಲ್ಪ ಕೊಡ್ತೀವಿ, ಲಾಸ್ಟ್ ಮೂರ್ ತಿಂಗಳು ನಾಲ್ಕು ತಿಂಗಳು ಜಾಸ್ತಿ ಕೊಡ್ತೀವಿ. ಹ್ಮ್
ಏನ್ ಮಾರೋ ಸ್ಟೇಜ್ ಅಲ್ಲಿ
ಮಾರೋ ಸ್ಟೇಜಲ್ಲಿ ಒಂದ್ ಮೂರ್ ನಾಲ್ಕು ತಿಂಗಳು ಜಾಸ್ತಿ ಕೊಡ್ತೀವಿ.
ಒಣ ಹುಲ್ಲು ಇದು ಆಮೇಲೆ ಹಸಿ ಹುಲ್ಲೆಲ್ಲ?
ಹಾ, ಒಣಹುಲ್ಲು ಹಸಿ ಹುಲ್ಲು ಸಮ ಕೊಡ್ತೀವಿ. ಒಣಹುಲ್ ಕೊಟ್ಟಷ್ಟೇ ಮರಿ ಚೆನ್ನಾಗ್ ಬರ್ತದೆ. ಹಸಿ ಹುಲ್ಗೆ ಏನ್ ಬರಲ್ಲ ಇವು. ಒಣಹುಲ್ ಎಷ್ಟು ಕೊಡ್ತೀವಿ ಡ್ರೈ ಫುಡ್ ಅಷ್ಟು ಚೆನ್ನಾಗ್ ಬರ್ತದೆ.
ಒಣ ಹುಲ್ಲು ಯಾವ್ದು ಹಾಕ್ತೀರಾ?
ರಾಗಿ ಹುಲ್ ಕೊಡ್ತೀವಿ. ಆಮೇಲೆ ಇವು ನಮ್ಮದು ಉಳ್ಳಿ ಒಟ್ಟು ಸಿಗ್ತದೆ ಅಂತವು ಉಳ್ಳಿ ಒಟ್ಟು ಕೊಡ್ತೀವಿ ಅಷ್ಟೇ.
ಹ್ಮ್. ಶೇಂಗಾ ಹೊಟ್ಟೆ ಏನು ಸಿಗಲ್ಲ?
ಶೇಂಗಾ ಒಟ್ಟು ಈ ಕಡೆ ಇಲ್ಲ ಅಣ್ಣ.
ಮೆಕ್ಕೆಜೋಳ ಅದೆಲ್ಲ ಹಾಕ್ತೀರಾ?
ಮೆಕ್ಕೆಜೋಳ ತಂದ್ ಮಡಿಕೊಂಡು ಮೆಕ್ಕೆ ಸಾಯಂಕಾಲ ಟೈಮ್ ಮೆಕ್ಕೆಜೋಳ ಕೊಡ್ಲೇಬೇಕು.
ಒನ್ ಟೈಮ್ ಕೊಡ್ತೀರಾ ಏನು ಎರಡು time?
One time one time ಇವಾಗ ಇವಕ್ಕೆ ಒಂದ್ ಮರಿಗೆ ನಾನೂರು ಗ್ರಾಮ್ ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಅಂದ್ರೆ ಇದ್ರ ಲಾಸ್ ಅಂತ ಏನಾಯ್ತಣ್ಣ ಲಾಸ್?
ಲಾಸು ಅಂದ್ರೆ ಏನು, ಒಂದ್ ಒಂದ್ ಮರಿಗೆ ಚೆನ್ನಾಗಿ ಬಂದು ರೈಟ್ ಸಿಕ್ಕಿದ್ರೆ ಒಂದ್ ಹತ್ತರಿಂದ ಹನ್ನೆರಡು ಸಾವಿರ ಸಿಗ್ಬೋದು.
ಹ್ಮ್
ನಾವು ಗೊಬ್ಬರಕ್ಕೋಸ್ಕರನು ಮಾಡ್ತಾ ಇದೀವಿ. ನಮ್ಗೆ ರೇಷ್ಮೆ ತೋಟಕ್ಕೆ ಗೊಬ್ಬರ ಬೇಕು.
ಎಷ್ಟು ವರ್ಷಕ್ಕೆ ಎಷ್ಟು ಲೋಡ್ ಬರ್ಬೋದು ನಿಮ್ಗೆ ಗೊಬ್ಬರ?
ನಮ್ಗೆ ಮೂವತ್ ಮರಿಯಿಂದ ವರ್ಷಕ್ಕೆ ಆರು ಲೋಡ್ ಸಿಗ್ತದೆ.
ಹಾಂ, ಬರೀ ಎಳಗನೆ ಸಾಕ್ತೀರಾ ಏನು ಬೇರೆ?
ಇವು ಎಳಗಾನೆ ಸಾಕ್ತಾ ಇರೋದು. ಇವಾಗ ನಾಟಿ ಏನು ರೈಟ್ ಇಷ್ಟೇ.
ಹ್ಮ್
ಬಂಡೂರ್ ಸಾಕಿದ್ರೆ ಒಂದು ಎರಡು ವರ್ಷ ಬೇಕು ನಮ್ಗೆ ಮರಿ ಬರೋಕೆ. ಎಳಗಾದ್ರೆ ಒಂದ್ ಸ್ವಲ್ಪ ಗ್ರೋತ್ ಬೇಗ ಬರ್ತದೆ.
ಬೇಗ ಬರುತ್ತೆ. ಮತ್ತೆ ಅಣ್ಣ, ಇದು ಗೊಬ್ಬರ ಎಲ್ಲ ತೋಟಕ್ಕೆ ಹಾಕ್ತೀರಾ?
ಹ್ಮ್
ಇದೆಲ್ಲ ಶೆಡ್ ಎಲ್ಲ ಏನ್ ಖರ್ಚು ಬಂತಣ್ಣ ನಿಮ್ಗೆ?
ಶೆಡ್ಡು ನಮ್ಗೆ ಎಲ್ಲ ಒಂದ್ ಆರ್ ಲಕ್ಷ ರೂಪಾಯಿ ಆಗಿತ್ತು.
ಆರು ಲಕ್ಷ ಆಗಿದೆ.
ಹ್ಮ್ ಹ್ಮ್ ಇನ್ನೂ ಸೇಲ್ ಆಗಲಿಲ್ಲ, ಕೊಡ್ಬೇಕು.
ಇವಾಗ ಏನ್ ನೀವೆಲ್ಲ ಸೇಲ್ ಆಗಿದಾವ ಹೆಂಗೆ ಇನ್ನು ಇನ್ನು ಕೊಡೋದು?
ಹೋಯ್ತವ್ರೆ ಬತ್ತವ್ರೆ, ಇನ್ನೂ ಇದಾಯ್ತು, ರೇಟ್ ಅಡ್ಜಸ್ಟ್ ಆಯ್ತಲ್ಲ.
ಹಾ, ರೇಟ್ ಇದೆ. ಏನು ಎಲ್ಲ ಒಂದೇ ಸಮ ಕೆಜಿ ಬರ್ತವೆ ಹೆಂಗೆ?
ಇಲ್ಲ, ಡಿಫ್ರೆನ್ಸ್ ಆಗ ಒಂದ್ ಐದ್ ಕೆಜಿ ಹಿಂದೆ ಮುಂದೆ ಅವೆ,
ಒಂದು ಮೂವತ್ತು ನಲ್ವತ್ತು ಕೆಜಿ ಬರ್ತವೆ.
ಜಾಸ್ತಿ ಬರ್ತವೆ. ಉಂಡೆ ಮರಿ ಅರವತ್ತು ಅರವತ್ತೈದು ಬರುವ, ಐವತ್ತು ಬರುತ್ತೆ. ಐವತ್ತರಿಂದ ಅರವತ್ತೈದು ಗಂಟು ಅವೇ ನಮ್ ತಾವು.
ಹ್ಮ್ ನಿಮ್ಗೆ ಕುರಿ ಸಾಕಣೆ ಮೇಲೆ ಹೆಂಗೆ ನಿಮ್ಗೆ ಹೆಂಗೆ ಅನುಭವ ಅನ್ಸುತ್ತೆ?
ಕುರಿ ಅನುಭವ ಅಂದ್ರೆ ಇವಾಗ ಹಸುಗಳು, ಸೀಮೆ ಹಸುಗಳು ಅವೆ, ಆ, ಸೀಮೆ ಕರುಗಳು ಅವೆ, ಒಂದ್ ಹಳ್ಳಿ ಕಾರು ಅದೆ.
ಹ್ಮ್
ಎಲ್ಲ ನಮ್ಮ ಈ ಸಾಕು ಒಂದೇ ನೆಚ್ಕೊಂಡ್ರಾಗಲ್ಲ. ರೇಷ್ಮೆ ಬರೀ ಇನ್ನೂರಕ್ಕೆ ಬಂದ್ಬಿಟ್ಟಿತ್ತು ಲಾಕ್ ಡೌನ್ ಟೈಮಲ್ಲಿ. ಎಲ್ಲ ಇದ್ರೆ ಒಂದ್ ಸ್ವಲ್ಪ ರೈತನ ಕೈ ಹಿಡಿತದೆ ಅನ್ನೋ ಉದ್ದೇಶಕ್ಕೆ ಇದ್ ಮಾಡ್ಬೇಕು.
ಕುರಿ ಸಾಕಣೆ ಅನ್ನೋದು ಯಾವತ್ತೂ ಲಾಸ್ ಆಗೋದಿಲ್ಲ.
ಕುರಿ ಕುರಿ ಏನಾಯ್ತೆ ಗೊತ್ತೆ, ಕುರಿ ಮತ್ತು ಈ ಎಣ್ಣೆ ಅವೆಲ್ಲ ಯಾವತ್ತೂ ಬಿದೋಗಲ್ಲ, ಅದು ಯಾವತ್ತೂ ದುಡ್ಡಿದ್ದಂಗೆ. ಈ ಮಾಂಸದ ರೇಟ್ ಬೆಂಗಳೂರಲ್ಲಿ ಎಂಟ್ನೂರು ರೂಪಾಯಿ ಐತೆ ಮಟನ್ ರೇಟ್.
ನಿಮ್ಗೆ ಗಿಟ್ಟಿದ್ರೆ ಕೊಡ್ತೀರಾ ಇಲ್ಲ ನೆಕ್ಸ್ಟ್ ಅದು ಮಾಡ್ತೀರಾ?
ಹಾ, ಬಿಡ್ತಾರೆ. ಇಲ್ಲ, ಏನಿಲ್ಲ.
ಹಾ,
ಇವಾಗ ಚಾಮರಾಜಪೇಟೆಗೋ ಇಲ್ಲ ಮಾಗಡಿ ಸಂತೆಗೆ ಹಾಕೋ ಹೋದ್ರೆ ಒಂದ್ ಗಂಟೆ ಒಂದ್ ಐನೂರು ರೂಪಾಯಿ ಹಂಗಾಯ್ತದೆ, ಐನೂರು ರೂಪಾಯಿ ಹಂಗಾಯ್ತದೆ ಅಷ್ಟೇ, ಹೆಚ್ಚು ಕಡಿಮೆ ಆಯ್ತದೆ.
ಹೌದು, ಹೆಚ್ಚು ಕಡಿಮೆ ಆಗುತ್ತೆ. ಇಲ್ಲೇ ಇಲ್ಲೇ ಬರ್ತಾರಾ ಹಿಂಗೆ ನೀವು ಹಾಕಿ ಇಲ್ಲೇ ಕೊಡ್ತೀರಾ?
ಇಲ್ಲಿ ನಾವು ಆಲ್ಮೋಸ್ಟ್ ಏಳೆಂಟು ವರ್ಷದಿಂದ ಇಲ್ಲೇ ಮಾರಿದೀವಿ, ಎಲ್ಲೂ ಹಾಕುವಲ್ಲ. ನೋಡುವ ಏನಿದ್ರು ಈ ಹಬ್ಬ ಎಂಟತ್ತು ದಿವಸ ಅನ್ನೋಂಗೆ ವ್ಯಾಪಾರ ಇದು. ಇನ್ನು ಒಂದನೇ ತಾರೀಕು ಕಳ್ಕೊಂಡು ಬರ್ತೀವಿ ಅಂತ ಹೇಳವ್ರೆ. ನಾವು ಎಲ್ಲಾರ್ಗು ಒಂದ್ ಫ್ರೆಂಡ್ಗಳು ಫೋನ್ ಮಾಡಿದೀವಿ, ಬರ್ತೀವಿ ಅಂತ.
ನೀವು ಬಿಟ್ಟು ಮೇಯ್ಸಲ್ಲ ಏನಕ್ಕೆ ಇದು?
ಬಿಟ್ ಮೇಯ್ಸಕ್ ಆಗಲ್ಲ. ಬಿಟ್ ಮೇಯ್ಸಕ್ ಅಂದ್ರೆ ಇವು ಬೀಜ ಹೊಡೆದಿರೋ ದಶೆಯಿಂದ ಒಂದ್ರ ಮೇಲೆ ಒಂದ್ ಹತ್ಕೊಂಡ್ ಮೇಯ್ದಿಲ್ಲ.
ಹ್ಮ್ ಹಾ,
ಅವೇನು ಸಿಂಗ್ ಸಿಂಗಲ್ ಆಗಿ ಮೇಯ್ಸಿದ್ರೆ ಆಗೋದು ಬಕ್ರೀದ್ ಮರಿ.
ಹೌದು. ಹ್ಮ್ ಹ್ಮ್
ಹ್ಮ್ ಈ ಮಾಮೂಲಿ ಎಂಟ ಹೆಣ್ ಮರಿಗಳಾದ್ರೆ ಬುಟ್ ಮೇಯಿಸ್ಬೋದು, ಇವು ಬುಟ್ ಮೇಯ್ಸಕ್ ಆಗಲ್ಲ.
ಈಗ ಇದು ಕೂದಲೆಲ್ಲ ಕಟ್ ಮಾಡ್ತೀರಾ?
ಕೂದ್ಲೆಲ್ಲ ಎರಡ್ ಸತಿ ಮಾಡ್ಸಿದ್ವಿ, ಎರಡ್ ಸತಿ ಮಾಡ್ಸಿದ್ವಿ.
ಎರಡು ಸತಿ ಮಾಡ್ತೀರಾ? ಹಾ, ಈ ವಾಶ್ ಎಲ್ಲ ಮಾಡ್ತಾ ಇರ್ತೀರಾ?
ವಾಸು ತಿಂಗ್ ಒಂದ್ವರೆ ತಿಂಗ್ಳಿಗೆ ತಿಂಗ್ಳಿಗೆ ಒಂದ್ಸತಿ ಮಾಮೂಲಿ ಏರ್ ಏರ್ ಇತ್ರ ಹಾಕೊಂಡು ಹೊಡಿತೀವಿ.
ಈ ಮಾಮೂಲಿ ಸಾಕಾಣಿಕೆ ಮಾಡೋಕು ಈ ಅಟ್ಟ ಪದ್ಧತಿಗೂ ವ್ಯತ್ಯಾಸ?
ಅಟ್ಟ ಪದ್ಧತಿ ಆದ್ರೆ ಇವಾಗ ಈಜಿ ಆಯ್ತದೆ.
ಹಾ,
ಮಾಮೂಲಿ ಕಟ್ಟಾಕೋದು ಬುಡದ ಹಿಂಸೆ. ಇವಾಗ ನಾನ್ ಇಲ್ದವರು ಒಂದರ ಮೇವ್ ತಂದ ಪುಟ್ಟವರೇ ನಮ್ಮ ಮನೇಲಿ ಹೆಂಗಸರು ಮಕ್ಳಾರ ಹಾಕೋತಾರೆ. ಇವು ಬುಟ್ಟು ಕಟ್ಟಾಕೋದಾರೆ ಗುದ್ದಿದ್ದು ಮಾಡೋದು ಮಾಡ್ತೀವಿ. ಹಿಂಗಾದ್ರೆ ಯಾರಿಲ್ಲ ಸೇಫ್ಟಿ ಇರ್ತದೆ.
ಹ್ಮ್
ಏನ್ ಅವಕ್ಕೂ ಏನ್ ತೊಂದ್ರೆ ಇಲ್ಲ, ನಮಗೂ ಏನ್ ತೊಂದ್ರೆ ಇಲ್ಲ. ನೀಟಾಗಿ ಮರಿನೂ ಚೆನ್ನಾಗ್ ಬರ್ತವೆ ಈ ತರ ಸಾಕೋದು.
ಹೌದು. ಹೊರಗಡೆ ಏನ್ ಬಿಟ್ಟು ಮೇಯ್ಸಲ್ಲ ಸ್ಟಾರ್ಟಿಂಗ್ ಇಂದಾನೆ?
ಹೊರಗಡೆ ನಾವ್ ಒಂದ್ ದಿವ್ಸ ಸ್ಟಾರ್ಟಿಂಗ್ ತಂದು ಮರಿ ತಂದಿತ್ತು ಹಾಕಿದ್ರೆ ಸ್ನಾನ ಮಾಡೋ ದಿವಸ ಮಾತ್ರ ಕೆಳಕ್ ಇಳಿಸಿ, ಮಿಕ್ಕಂತೆ ಅವ್ ಮೇಲೆ ಇರ್ತವೆ.
ಹಾ, ಹ್ಮ್.
ಮುಂದೆ ಅಣ್ಣ, ಈ ಮಾಡೋ ಯುವಕರಿಗೆ ಏನಿದೆ, ಏನ್ ಲಾಸ ಮತ್ತು ಲಾಭ?
ಏನ್ ಲಾಸ್ ಇಲ್ಲ, ಮಾಡ್ಬೋದು. ಆದ್ರೆ ನಾವು ಆಳ್ ಕಟ್ಕೊಂಡ್ ಮಾಡೋಕ್ಕಾಗಲ್ಲ, ಸ್ವಂತ ನಾವ್ ಮಾಡಿದ್ರೆ ಆಯ್ತದೆ.
ಸ್ವಂತ ನಾವು
ಆಳ್ ಕಟ್ಟಿ ನಾನ್ ಮಾಡ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಮುಂದಕ್ಕೆ ಬರೋಕ್ಕಾಗಲ್ಲ. ನಾವು ಸ್ವಂತ ಮಾಡ್ತೀವಿ ಅಂದ್ರೆ ಮಾಡ್ಬೋದು. ನಾನು ಆಳ್ ಬಿಟ್ಟು ನಾನು ಬೆಂಗಳೂರಲ್ಲೋ ಮೈಸೂರಲ್ಲೋ ಇತ್ಕೊಂಡು ನಾನು ಫೋನ್ ಮಾಡ್ಕೊಂಡ್ ಮಾಡ್ತೀನಿ. ಆದ್ರೆ ನಾವು ಆಳಾದ್ರೆ ಆಯ್ತದೆ. ಯಾವ ಬದುಕು ಆದ್ರೂ ಅಷ್ಟೇ, ನಾವು ರೇಷ್ಮೆನೂ ಅಷ್ಟೇ, ಒಂದು ಹೈನುಗಾರಿಕೆ ಆದ್ರೂ ಯಾವ್ದಾದ್ರು ಅಷ್ಟೇ, ನಾವು ಆಳ ಆಯ್ತೀವಿ ಅಂದ್ರೆ ಆಯ್ತು, ಅರ್ಸ ಆಯ್ತೀನಿ ಅಂದ್ರೆ ಆಗಲ್ಲ. ಆಳಾಯ್ತೀನಿ ಅಂದ್ರೆ ನಾವು ಯಾವ ಯಾವ್ದಾದ್ರು ಮಾಡ್ಬೋದು. ಹ್ಮ್.
ಎಷ್ಟಿದೆ ಅವನು ಟೋಟ್ಲಿಗೆ?
ಟೋಟ್ ಮೂವತ್ ಮರಿ. ಹ್ಮ್.